ಒಬ್ಬಟ್ಟಂದರೆ ಪ್ರತಿಯೊಬ್ಬರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಚಿಕ್ಕವರಿಂದ ದೊಡ್ಡವ್ರ ತನಕ ಕೂಡ. ಒಬ್ಬಟ್ಟಂದರೆ ಏನೋ ಒಂದು ಸಂಭ್ರಮ, ಹಬ್ಬ, ಈ ಒಂದು ಫೀಲೇ ಬೇರೆ ಇರುತ್ತೆ. ಸೊ ಆ ರೀತಿಯಾಗಿರೋವಂಥ ಒಬ್ಬಟ್ಟನ್ನು ರುಚಿಯಾಗಿ ಬೇಗ ಅಂದರೆ ಈಸಿಯಾಗಿ ಏನೊಂದು ಹಾಫ್ ಆನ್ ಅವರ್ ಒಳಗಡೆ ಎಲ್ಲ ಒಬ್ಬಟ್ಟನ್ನು ಮಾಡಿಬಿಡ್ಬೋದು. ಇಷ್ಟೊಂದು ಈಸಿನಾ ಅಂತ ನೀವು ಅಂದ್ಕೊಂಡೇ ಇರಲ್ಲ, ಅಷ್ಟು ಈಸಿಯಾಗಿ ಮಾಡೋ ಅಂಥ ಬೇಳೆ ಒಬ್ಬಟ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಹಬ್ಬಗಳನ್ನೇ ಕಾಯಬೇಕಂತ ಏನೂ ಇಲ್ಲ, ಫಂಕ್ಷನ್ ಬೇಕಂತ ಏನೂ ಇಲ್ಲ, ಬೇಕನ್ನಿಸ್ದಾಗೆಲ್ಲ ಮಾಡ್ಕೊಂಡು ತಿನ್ಬೋದು. ಇಷ್ಟು ಈಸಿಯಾಗಿರೋವಂಥ ರೆಸಿಪಿ. ಬನ್ನಿ ಅದಕ್ಕೆ ಫಸ್ಟು ಕನಕ ಹೇಗೆ ರೆಡಿ ಮಾಡ್ಕೊಬೇಕು ಅನ್ನೋದನ್ನು ನೋಡ್ಕೊಂಡು ಬರೋಣ. ಒಂದು ಬೌಲಷ್ಟು ಇಲ್ಲಿ ಚಿರೋಟಿ ರವೆನ ತೊಗೊಂಡಿದ್ದೀನಿ. ಒಂದು ಬೌಲ್ ಅಂದರೆ ಸುಮಾರು ಒಂದು ಕಾಲು ಕೆ ಜಿವಷ್ಟು. ಅದೇ ಬೌಲ್ ಮೆಷರ್ಮೆಂಟಲ್ಲಿ ಕಾಲು ಭಾಗ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಚಿಟಿಕೆ ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ, ಒಂದು ಸ್ಪೂನಷ್ಟು ತುಪ್ಪ. ಇಷ್ಟನ್ನು ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಈ ಒಂದು ಹದದಲ್ಲಿ ಈ ರೀತಿಯಾಗಿರೋವಂಥ ಸಾಮಗ್ರಿಗಳನ್ನು ಹಾಕಿ ನೀವು ಕನಕ ಕಲಸಿ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ರೆಡಿಯಾಗತ್ತೆ. ಮತ್ತು ಒಬ್ಬಟ್ಟು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ಹೇಳಬೇಕು ಅಂದರೆ ಇದಕ್ಕೆ ಜಾಸ್ತಿ ಎಣ್ಣೆ ಅವಶ್ಯಕತೆಯೇ ಇರೋದಿಲ್ಲ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿಯೇ ಕರ್ಸ್ ಕಲಿಸ್ಕೊಂಬಿಡಿ. ಇದನ್ನು ರವೆ ಆಗಿರೋದ್ರಿಂದ ಇದು ಹರಳುತ್ತೆ ಮತ್ತು ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಕಲಿಸ್ಬೇಕಾದ್ರೇ ಸ್ವಲ್ಪ ತೆಳುವಾಗಿ ಕಲಿಸ್ಕೊಬೇಕು. ಕನ್ಸಿಸ್ಟೆನ್ಸಿನ ಕರೆಕ್ಟಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿಯಾಗಿ ಕಲಸಿದ್ರೆ ತುಂಬ ಚೆನ್ನಾಗಿ ಕನಕ ರೆಡಿ ಆಗುತ್ತೆ. ನೋಡಿ, ಇನ್ನು ಸ್ವಲ್ಪ ನಾನು ನೀರನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ತೆಳುವಾಗಿಯೇ ಕಲಸಿಡ್ತಾ ಇದ್ದೀನಿ. ನೋಡಿ, ಇಷ್ಟು ತೆಳುವಾಗಿ ಕಲಸಿಟ್ರೆ ಸಾಕು. ಇದನ್ನು ಸುಮಾರು ಒಂದು ಅರ್ಧ ಗಂಟೆ ಮೇಲ್ಪಟ್ಟು ನೀವು ಎಷ್ಟು ಬೇಕಾದರೂ ಇಡ್ಬೋದು. One hour, one and half hour ಎಷ್ಟು ಬೇಕಾದರೂ ಇಡ್ಬೋದು. ಲಾಸ್ಟಿಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಇಡ್ತಾ ಇದ್ದೀನಿ ನಾನು. ನಾನು ಇಟ್ಟಿರೋದು ಅರ್ಧ ಗಂಟೆ ಮಾತ್ರ ಸ್ನೇಹಿತರೆ. ಬನ್ನಿ ಇವಾಗ ಹೂರಣನ ರೆಡಿ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಸುಮಾರು ಒಂದೂವರೆ ಲೀಟರಷ್ಟು ನೀರನ್ನು ಬಿಸಿಗಿಟ್ಕೋತಾ ಇದ್ದೀನಿ. ಅದು ಒಂದು ಕುದಿ ಬರಬೇಕು. ಅದರದ್ದು ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಬೇಗ ಕುದಿ ಬರುತ್ತೆ. ನೋಡಿ, ಕುದೀತಾ ಇದೆ. ಈ ಟೈಮ್ನಲ್ಲಿ ನಾನು ಸುಮಾರು ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು, ಸ್ವಲ್ಪ ಅಷ್ಟೇ ಬೇಳೆಯನ್ನು ತೊಗೊಂಡಿದ್ದೀನಿ. ನೋಡಿ, ಒಂದು ಕಪ್ಪು ಮೆಷರ್ಮೆಂಟ್ ತೊಗೊಂಡಿದ್ದೀನಿ. ನಾವು ಹೂರಣಕ್ಕೆ ಕರೆಕ್ಟಾಗಿ ಹಾಕ್ಕೊಳ್ಬೋದು. ಕಣ್ಣಳತೆ ಅಂತ ಹೇಳ್ತೀವಲ್ವ, ಆ ರೀತಿ ಬಂದ್ಬಿಡುತ್ತೆ. ಈ ರೀತಿಯಾಗಿ ಒಂದೆರಡು ಸಲ ನೀವು ಒಬ್ಬಟ್ಟು ಮಾಡಿಬಿಟ್ರೆ ಯಾರನ್ನೂ ಕೇಳೋದಿಲ್ಲ ಬೆಲ್ಲ ಎಷ್ಟು ಹಾಕಬೇಕು, ಕಾಯಿ ಎಷ್ಟು ಹಾಕಬೇಕು ಅಂತ ಹೇಳ್ಬಿಟ್ಟು. ಇದು ಒಂದು ಅರ್ಧ ಭಾಗ ಮುಚ್ಚಳನ ಮುಚ್ಚಿಬಿಟ್ಟು ಅದು ಚೆನ್ನಾಗಿ ಬೇಯಬೇಕು. ಬೇಳೆ ನೋಡಿ ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕ ನಾವು ಓಪನ್ ಆಗಿಯೇ ಬೇಯಿಸ್ಕೊಳ್ಳೋಣ. ಕುಕ್ಕರಿಗೆ ಮಾತ್ರ ಹಾಕಬಾರ್ದು ಸ್ನೇಹಿತರೆ. ಹಾಕಿದ್ರು ಕೂಡ ಜಸ್ಟ್ ಅದನ್ನು ಪ್ರೆಷರ್ ಕಟ್ಟಬೇಕು. ನಾವು ಒಂದು ಬೇಳೆನ ತೊಗೊಂಡು ಈ ಥರ ಹಿಂಗೆ ನೋಡಿದ್ರೆ ನೋಡಿ ಪೂರ್ತಿಯಾಗಿ ಹೋಗಬೇಕು, ಎಲ್ಲೂ ಗಂಟು ನಿಲ್ಲಬಾರ್ದು, ಮಧ್ಯದಲ್ಲಿ ಗಟ್ಟಿಯಾಗಿ ಇರಬಾರ್ದು. ಗಟ್ಟಿಯಾಗಿದೆ ಅಂದರೆ ಇನ್ನು ಸ್ವಲ್ಪ ಬೇಯೋದಕ್ಕೆ ಬಿಡೋಣ. ಇವಾಗ ಕರೆಕ್ಟಾಗಿ ಬೆಂದಿದೆ. ಇಲ್ಲಿ ನಾನು ಬೇಳೆ ಬೇರೆ ಮತ್ತು ಕಟ್ಟು ಬೇರೆ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ.
ಅರ್ಧ ಗಂಟೆ ಅಂತ ಹೇಳಿದ್ನಲ್ಲ ಸ್ನೇಹಿತರೆ, ಅಷ್ಟೇ ಸಾಕು, ಸೂಪರಾಗಿರುವಂಥ ಒಬ್ಬಟ್ಟನ್ನು ರೆಡಿ ಮಾಡಿಬಿಡ್ಬೋದು. ನಾನಿವಾಗ ಬೇಳೆನ ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದೇ ಪಾತ್ರೆಗೇ ಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ಒಂದು ಕಾಯಿನಲ್ಲಿ ಅರ್ಧ ಭಾಗ, ಅರ್ಧ ಹೋಳು ಅಂತ ಹೇಳ್ತೀವಲ್ವ, ಅಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದರಿಂದ ಎಂಟು ನಿಮಿಷ ಮುಚ್ಚಿಟ್ಬಿಟ್ಟು ಬೇಯಿಸೋಣ. ಆದಷ್ಟು ಲೋ ಫ್ಲೇಮ್ನಲ್ಲಿನೇ ಬೇಯಬೇಕು. ನಾವು ಹಾಕಿರುವಂಥ ಕಾಯಿ ಮತ್ತು ಬೆಲ್ಲ ಎಲ್ಲ ಕರಗಬೇಕು. ಕಾಯಿ, ಬೇಳೆ, ಬೆಲ್ಲ ಮೂರು ಚೆನ್ನಾಗಿ ಹೊಂದ್ಕೋಬೇಕು ಸ್ನೇಹಿತರೆ. ನೋಡಿ, ನಾವು ಮುಚ್ಚಳನ ಮುಚ್ಚಿಬಿಟ್ರೆ ಬೇಗ ಬೇಯುತ್ತೆ, ಆ ಒಂದು ಸ್ಟೀಮಲ್ಲಿ ಬೇಯ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು, ಬೆಲ್ಲ ಆಲ್ಮೋಸ್ಟ್ ಕರಗಿದೆ. ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಳ್ಳೋಣ. ಬಿಗಿನರ್ಸ್ ಆದರೂ ಕೂಡ ತುಂಬ ಚೆನ್ನಾಗಿ ಇದನ್ನು ಪ್ರಿಪೇರ್ ಮಾಡಿಬಿಡ್ಬೋದು. ನೋಡ್ತಾ ಇದ್ದೀರಾ, ಈಗೆಲ್ಲ ಪೂರ್ತಿಯಾಗಿ ಕರಗಿದೆ ಬೆಲ್ಲ ಎಲ್ಲ. ಕಾಯಿ, ಬೆಲ್ಲ, ಬೇಳೆ ಮೂರು ಕೂಡ ಹೊಂದ್ಕೊಂಡಿದೆ, ಚೆನ್ನಾಗಿ ಹೊಂದ್ಕೊಂಡಿದೆ. ಈ ಟೈಮ್ನಲ್ಲಿ ನಾವು ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸಪ್ರೇಟಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ಸಕ್ಕರೆ ಜೊತೆ ಏಲಕ್ಕಿನ ಹಾಕ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೆ. ನೀವು ಇಲ್ಲ ಕಾಯಿನ ರುಬ್ಕೋತೀರ ಅಲ್ವಾ, ಸ್ವಲ್ಪ ನೀವು ಕಾಯಿನ ತುರಿದ ಮೇಲೆ ಅದನ್ನು ರುಬ್ಬಿಬಿಟ್ಟು ಹಾಕಿದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಬೇಗ. ನೋಡಿ, ಅದು ತಣ್ಣಗಾದ್ಮೇಲೆ ನಾನು ಮಿಕ್ಸಿಗೆ ಹಾಕಿದ್ದೆ. ಈ ರೀತಿಯಾಗಿ ನೀರು ಹಾಕಬಾರ್ದು ಸ್ನೇಹಿತರೆ, ಹಾಗೇನೆ ರೆಡಿ ಮಾಡ್ಕೊಬೇಕು, ಇದನ್ನು ರುಬ್ಕೋಬೇಕು. ಗ್ರೈಂಡರ್ ಇದ್ರಂತೂ ತುಂಬ ಚೆನ್ನಾಗಾಗತ್ತೆ, ಮಿಕ್ಸಿನಲ್ಲೂ ಕೂಡ ತುಂಬ ಚೆನ್ನಾಗಾಗತ್ತೆ. ನಾನೀಗ ಮಾಡಿರೋದು ಮಿಕ್ಸಿನಲ್ಲಿ. ನೋಡಿ, ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಎಲ್ಲ, ತೆಳುವಾಗೋದಿಲ್ಲ. ಒಬ್ಬೊಬ್ಬರು ತೆಳುವಾಗ್ಬಿಡ್ತು ಕಡಲೆ ಪುಡಿ ಹಾಕಿದೆ ಅಂತ ಹೇಳ್ತಾರೆ. ಸೊ ಕಡಲೆ ಪುಡಿ ಅವೆಲ್ಲ ಏನು ಬೇಡವೇ ಬೇಡ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈ ಒಂದು ಕರೆಕ್ಟು ಮೆಷರ್ಮೆಂಟಲ್ಲಿ ನೀವು ಹಾಕಿ ಮಾಡಿದ್ರೆ ಹೂರಣ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ದಪ್ಪನಾಗಿಯೇ ಮಾಡ್ತಾಯಿದ್ದೀನಿ. ನಾನೀಗ ತೊಗೊಂಡಿರೋ ಅಂಥ ಕ್ವಾಂಟಿಟಿಗೆ ಸುಮಾರು ಒಂದು ಇಪ್ಪತ್ತು ಆಗಿತ್ತು ಸ್ನೇಹಿತರೆ. ಒಬ್ಬಟ್ಟು ನಾನು ದೊಡ್ಡದಾಗಿಯೇ ಮಾಡಿದ್ದೆ ಈ ಸಲ. ಇವಾಗ ಅದೆಲ್ಲ ಉಂಡೆ ರೆಡಿ ಆಗಿದೆ. ಬನ್ನಿ, ನಾವು ಆವಾಗಲೇ ಕಲಸಿಟ್ಟಿದ್ವಿ ಅಲ್ವಾ ಕನಕ, ಹೇಗಾಗಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ನೆನ್ಕೊಂಡಿದೆ. ಒಂದು ಅರ್ಧ ಗಂಟೆಗೆಲ್ಲ ತುಂಬ ಚೆನ್ನಾಗಿ ನೆನ್ಕೊಂಡ್ಬಿಡತ್ತೆ. ಇವಾಗ ಒಂದು ಐದು ನಿಮಿಷ ಚೆನ್ನಾಗಿ ಮಿದ್ಕೋಬೇಕು ಸ್ನೇಹಿತರೆ. ನಾವು ಮಿದ್ದಷ್ಟು ತುಂಬ ಸಾಫ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಕೈನಲ್ಲಿ ಜಸ್ಟ್ ಹಿಂಗೆ ತಟ್ಟೋದು ಬೇಡ, ಹಿಂಗೆ ಎಳೆಯೋದು ಅಂತ ಹೇಳ್ತೀವಲ್ವ, ಆ ರೀತಿ ಬಂದ್ಬಿಡತ್ತೆ. ಒಂದು ಐದು ನಿಮಿಷ ಚೆನ್ನಾಗಿ ಪ್ರೆಷರ್ ಹಾಕಿ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಇದೊಂದು ಟಿಪ್ ಅಂತಲೇ ಅಂದ್ಕೊಳ್ಳಿ. ಈ ರೀತಿಯಾಗಿ ಮಾಡಿದ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನು ಸ್ವಲ್ಪ ಎಣ್ಣೆ ಬೇಕಾಯಿತು, ಒಂದೆರಡರಿಂದ ಮೂರು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟಾದರೆ ಸಾಕು, ತುಂಬ ಚೆನ್ನಾಗಿ ರೆಡಿಯಾಗಿದೆ. ಕೈಗೆ ಅಂಟೋದಿಲ್ಲ ಅದು, ನಾವು ನಾದದಷ್ಟು ಅದು ಕೈಗೆ ಅಂಟೋದಿಲ್ಲ. ಆವಾಗ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಅದನ್ನೆಲ್ಲ ರೆಡಿ ಮಾಡಿ.
ಐಡಿಯಾಸ್ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಬನ್ನಿ, ಒಬ್ಬಟ್ಟಂತೂ ಆಯಿತು. ಒಬ್ಬಟ್ಟಿನ ಸಾಂಬಾರು ಹೇಗೆ ಮಾಡೋದು ಈಸಿಯಾಗಿ, ತುಂಬ ಕಷ್ಟ ಏನೂ ಇಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ರುಚಿಯಾಗಿರೋ ಅಂಥ ಒಬ್ಬಟ್ಟಿನ ಸಾಂಬಾರು. ಬನ್ನಿ, ಏನೆಲ್ಲ ಬೇಕು ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಬಾಣಲಿ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ತಳ ಇದ್ದರೆ ಇದನ್ನು ಹುರ್ಕೋಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ದಪ್ಪ ತಳ ಇರಲಿ. ಒಂದೆರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿ. ನೀವು ಕ್ವಾಂಟಿಟಿ ಹೇಗಿರುತ್ತೆ, ಮನೆಯಲ್ಲಿ ಜನ ಹೇಗಿರ್ತಾರೆ ಅದ್ರ ಮೇಲೆ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಒಂದು ಹುಳಿ ಟೊಮ್ಯಾಟೊ. ಇಷ್ಟನ್ನು ಒಂದು ಅರ್ಧ ಭಾಗ ಫ್ರೈ ಮಾಡೋಣ ಸ್ನೇಹಿತರೆ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಫ್ರೈ ಮಾಡೋಣ. ಅರ್ಧ ಭಾಗ ಫ್ರೈ ಆದರೆ ಸಾಕು, ಪೂರ್ತಿಯಾಗಿ ಫ್ರೈ ಆಗಬೇಕಂತ ಏನೂ ಇಲ್ಲ. ಈ ರೀತಿಯಾಗಿ ಒಂದ್ಸಲ ಮಾಡಿ ತೆಳುವಾಗಿ ರುಚಿಯಾಗಿ ನೀವು ಎರಡು ದಿನ ಇಟ್ಕೊಂಡು ತಿಂದರೂ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದು ಒಂದು ಅರ್ಧ ಭಾಗ ಫ್ರೈ ಮಾಡ್ಕೊಳ್ಳೋಣ, ಸಾಕಾಗತ್ತೆ. ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಅದು ಕೂಡ ಫ್ರೈ ಆಗಲಿ, ಸ್ವಲ್ಪ ಎಣ್ಣೆಯಲ್ಲಿ ಎಲ್ಲ ಸ್ವಲ್ಪ ಬಿಸಿ ಆಗಲಿ. ನೋಡಿ, ಈ ರೀತಿಯಾಗಿ ಇದಕ್ಕೆ ಒಂದು ನಿಂಬೆ ಹಣ್ಣಿನ ಗಾತ್ರಕ್ಕಿಂತ ಸ್ವಲ್ಪ ಚಿಕ್ಕದಾಗಿರೋ ಅಂಥದ್ದು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಹುಳಿ ಟೊಮೆಟೊ ಹಾಕಿರೋದ್ರಿಂದ ಹುಣಸೆ ಹಣ್ಣನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ನೀವು ಟೊಮೆಟೊ ಹಾಕಿ ನೋಡಿ ಸ್ನೇಹಿತರೆ, ಆಲ್ಮೋಸ್ಟ್ ಸುಮಾರು ಜನ ಟೊಮೆಟೊ ಹಾಕೋದಿಲ್ಲ. ಟೊಮೆಟೊ ಹಾಕಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಅರ್ಧ ಭಾಗ ಫ್ರೈ ಆಗಿದೆ. ಈಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇದಕ್ಕೆ ಮನೆಯಲ್ಲಿ ನಾವು ಹುಳಿ ಪುಡಿ ಅಂತ ಮಾಡ್ಕೊಂಡಿರ್ತೀವಲ್ವ ಸಾಂಬಾರಿಗೆಲ್ಲ ಹಾಕೋದು, ಸೊ ಆ ಪುಡಿಯನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸುಮಾರು ಎರಡರಿಂದ ಎರಡೂವರೆ ಸ್ಪೂನಷ್ಟು ಹಾಕ್ತಾ ಇದ್ದೀನಿ, ಸಾಕಾಗತ್ತೆ. ನಾವಿಲ್ಲಿ ಹೂರಣಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋಂಥ ಕಾಯಿ, ಬೆಲ್ಲ, ಬೇಳೆ ಬೇಯಿಸಿ ಇಟ್ಕೊಂಡಿದ್ದೀವಲ್ವ, ಅದನ್ನೊಂದು ಎರಡು ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ಹಸಿ ಕಾಯಿ ತುರಿ ಹಾಕಿದ್ದೀನಿ ಸ್ನೇಹಿತರೆ. ಇದನ್ನು ಪೂರ್ತಿಯಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡು ಬರೋಣ. ನಾನು ಇಲ್ಲೊಂದು ಪ್ಯಾನ್ಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿಲಿ, ಸ್ವಲ್ಪ ಜೀರಿಗೆ ಎಲ್ಲ ಒಂದು ಅರ್ಧ ಅರ್ಧ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಸ್ವಲ್ಪ ಇಂಗು, ಇಂಗು ಒಂದು ಕಾಲು ಟೀ ಸ್ಪೂನಷ್ಟು ಸಾಕಾಗತ್ತೆ. ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಇಷ್ಟೇ ಒಗ್ಗರಣೆಗೆ ಸಾಕು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಈ ಒಂದು ಫ್ಲೇವರು. ಹಿಂಗೆ ಹಾಕಿರ್ತೀವಲ್ವ, ಹಿಂಗಿನ ರುಚಿನೇ ಬೇರೆ, ಆ ಘಮನೇ ಬೇರೆ. ಇದು ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಆಗಲಿ ಎಣ್ಣೆಯಲ್ಲಿ. ನೋಡಿ, ತುಂಬ ಚೆನ್ನಾಗಿ ಬೇಗ ಫ್ರೈ ಆಗಿಬಿಡುತ್ತೆ.
ಇದನ್ನು ಸ್ವಲ್ಪ ಲೋ ಫ್ಲೇಮ್ನಲ್ಲಿನೇ ಮಾಡ್ಕೊಳ್ಳಿ ಸ್ನೇಹಿತರೆ, ಒಗ್ಗರಣೆ ಬೇಗ ಸೀದ್ಬಿಡುತ್ತೆ, ಸೀದ್ರೆ ಚೆನ್ನಾಗಿರೋದಿಲ್ಲ. ಈಗ ಒಗ್ಗರಣೆ ರೆಡಿ ಆಗಿದೆ. ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಹಾಕೊಳ್ಳೋಣ. ಆ ಮಸಾಲೆ ಒಂದು ಕುದಿ ಬರಲಿ ಸ್ನೇಹಿತರೆ. ಇದಕ್ಕೆ ನಾನಿನ್ನೂ ಯಾವುದೇ ಕಟ್ಟನ್ನು ಬೆರೆಸಿಲ್ಲ. ಇದಕ್ಕೆ ಒಂದು ಕುದಿ ಬೇಗನೆ ಬಂದ್ಬಿಡುತ್ತೆ, ಅದು ನೀರು ಹಾಕಿರೋಲ್ವಲ್ಲ, ಸೊ ಬೇಗನೆ ಬಂದ್ಬಿಡುತ್ತೆ. ನೋಡಿ ಎಷ್ಟು ಕಲರ್ ಆಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಒಂದು ಕುದಿ ಬರೋದಕ್ಕೆ ಶುರುವಾಗಿದೆ. ಈಗ ಮಿಕ್ಸಿ ಜಾರಲ್ಲಿ ಇನ್ನೊಂದು ಸ್ವಲ್ಪ ಉಳ್ಕೊಂಡಿತ್ತಲ್ವ ಮಸಾಲೆ, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಟ್ಟು ನಾವು ಸಪ್ರೇಟ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಬೇಳೆ ಬೇಯಿಸ್ಕೊಂಡು ಬೇಳೆ ಒಂದು ಕಡೆ ಕಟ್ಟು ಒಂದು ಕಡೆ ಮಾಡ್ಕೊಂಡಿರ್ತೀವಲ್ವ, ಸೊ ಆ ಕಟ್ಟನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸುಮಾರು ಒಂದೂವರೆ ಲೀಟರಷ್ಟು ಕಟ್ಟು ರೆಡಿಯಾಗಿತ್ತು ಸ್ನೇಹಿತರೆ. ರುಚಿಗೆ ಉಪ್ಪು, ಬೇಳೆ ಬೇಯಬೇಕಾದ್ರೆ ಒಬ್ಬಟ್ಟಿಗೆ ಉಪ್ಪು ಹಾಕಿರೋದಿಲ್ಲ, ಸೊ ಉಪ್ಪನ್ನು ನೋಡಿಕೊಂಡು ಮಿಕ್ಸ್ ಮಾಡಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ತುಂಬ ಪರ್ಫೆಕ್ಟಾಗಿ ಬಂದಿತ್ತು. ಕನ್ಸಿಸ್ಟೆನ್ಸಿನೂ ಕೂಡ ಅಷ್ಟೇ ಗಟ್ಟಿಯಾಗಿಯೂ ಇರಲಿಲ್ಲ, ತೆಳುವಾಗಿಯೂ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಒಂದು ರೌಂಡ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿ ಬರೆಯೋದು ಬರೋದಕ್ಕೆ ಬಿಟ್ಬಿಡೋಣ. ಒಬ್ಬಟ್ಟಿನ ಸಾರು ಕುದ್ದಷ್ಟು ರುಚಿ ಜಾಸ್ತಿ ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ. ನೋಡಿ ಕುದೀತಾ ಇದೆ. ಈಗ ಸೂಪರ್ ಆಗಿರುವಂಥ ಒಬ್ಬಟ್ಟಿನ ಸಾಂಬಾರು ರೆಡಿಯಾಗಿದೆ. ನಿಮಗೆ ಒಬ್ಬಟ್ಟು ರೆಸಿಪಿ ಬೇಕು ಅಂತ ಹೇಳಿದ್ರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ನೋಡ್ಬೋದು. ಅದು ಕೂಡ ತುಂಬ ಅಂದರೆ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ನಾನು ಮಾಡೋ ರೀತಿಯಾಗಿಯೇ ಒಬ್ಬಟ್ಟಾಗ್ಬೋದು, ಒಬ್ಬಟ್ಟಿನ ಸಾಂಬಾರು ಆಗ್ಬೋದು ಮಾಡಿರೋದು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿಂತಾರೆ, ಮನೆಯವರಾಗಲಿ ಮಕ್ಕಳಾಗಲಿ ತುಂಬ ಖುಷಿ ಪಡ್ತಾರೆ. ಒಬ್ಬಟ್ಟಂದರೆ ಏನೋ ಒಂದು ಖುಷಿ ನಮಗೆಲ್ಲ ಇರ್ತಾ ಇತ್ತಲ್ವ, ಆ ರೀತಿಯಾಗಿಯೇ ಒಂದು ಹಬ್ಬದ ಸಂಭ್ರಮ ಅಂತ ಹೇಳ್ಬೋದು. ಎರಡು ದಿನ ಇಟ್ಕೊಂಡು ತಿಂದರೂ ಕೂಡ ಒಬ್ಬಟ್ಟಿನ ಸಾರು ಸಕ್ಕದಾಗಿರುತ್ತೆ. ಇಷ್ಟ ಆಯ್ತಲ್ವಾ? ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.